ಇಪ್ಪತ್ತೆಳಕ್ಕೆ ಅವ್ರು ಬರ್ತಾ ಇದ್ದಾರೆ ಮ್ಯಾಥ್ಸಲ್ಲಿ ಐದು ದಿನ ಮುಂಚೆ ನಮ್ಮ ಗುರುಗಳು ಬರ್ತಾರೆ ಆಮೇಲೆ ನಾನು ಶಿಷ್ಯ ಬರ್ತೀನಿ ಅಂತಂದ್ರು ನಿಮ್ಗೆ ಏನು ಅನಿಸುತ್ತೆ ಸರ್ ಹೇಳೋದ್ರ ಮೇಲೆ ನಾನೇನು ಮಾತಾಡೋದಿದೆ ಅವರೇ ಮಾತಾಡ್ಬಿಟ್ಟಿದ್ದಾರೆ ಎಲ್ಲ ನಿಮಗೆ ಸರ್ ಹಾಂ ನಮಸ್ಕಾರ ಕೇಳ್ಬೋದಾ ಸರ್ ಹಾ ಗಂಟಿತ ಸರಿ ನೈಸ್ ಓ ಸರ್ ಎಚ್ ಅ ಗುಡ್ ಮಾತ್ ಓ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಓಕೆ ಅಂದರೆ ಇದು ಇದಲ್ವಾ ಭಾಳ ನಿಜವಾದ ಇದು ಹೇಳ್ತಾರೆ ಅಪ್ರಿಶಿಯೇಟ್ ಮಾಡಿದೀರ ಅವರು ಅಪ್ರಿಶಿಯೇಟ್ ಮಾಡಿದಾರೆ ತಮಾಷೆಗೆ ಒಂದ್ ಕಡೆ ಎಲ್ಲ ಒಂದ್ ಐದ್ದೆ ಒಬ್ಬ ಪ್ರೆಸ್ ಅವ್ರು ನನ್ನ ಕೇಳ್ತಾರೆ ಸರ್ ನಾವು ಪ್ರೆಸ್ ಅವರು ನಾವು ಸಾಮಾನ್ಯ ಜನರಲ್ಲ ನಮ್ಗೊಂದು ಲಿಮಿಟೇಷನ್ ಇರುತ್ತೆ ಅಂತ ನಾನು ಹೇಳಿ ಅವ್ರಿಗೆ ಹೇಳಿದ್ದೀನಿ ನೀವು ನಿಜವಾದ ಪ್ರಜೆ ಆದಾಗ ನಿಜವಾದ ಪ್ರೆಸ್ ಆಗ್ತೀರಾ ಪ್ರೆಸ್ ಅವ್ರ ಆಗ್ತೀರಾ ನೀವು ಪತ್ರಕರ್ತರಾಗ್ತೀರಾ ಅಂತ ನಿಜವಾದ ಪ್ರಜೆಗಳಾಗ್ತಾ ನೀವು ಖುಷಿ ಇದೆ ಸರ್ ಸರ್ ಟಾಕಿಂಗ್ ಫ್ರಮ್ ಪಾಯಿಂಟ್ ಆಫ್ ಓಕೆ ಒಂದು ಒಂದು ನಾವು ಸ್ಟಾರ್ಟಿಂಗ್ ನಾಮ ಹಾಕೊಂಡು ಬರ್ತಾ ಇದ್ರಿ ಆ ಸಿಗ್ನೇಚರ್ ಸ್ಟೈಲೇ ಒಟ್ಟು ಹೋಗ್ಬಿಟ್ಟಿದೆ ನಿಮ್ಮ ಮಕ್ಕಳಿಂದ ಸೊ ಐ ಯು ರೆಡಿ ಟು ಅಂದ್ರೆ ಆಡಿಯನ್ಸ್ ನಾಮ ಹಾಕಕ್ಕೆ ರೆಡಿ ಆಗಿದ್ದಾರ ಅಂತ ನೋಡ್ಕೊಳಿ ನೋಡ್ಕೊಂಡ್ ಬಂದಿಲ್ಲ ನೀವು ಓಕೆ ಕಮಿಂಗ್ ಟು ವಾರ್ನರ್ ಆಕ್ಚುಲಿ ಒಂದೇನಂದ್ರೆ ಇಲ್ಲೆಲ್ಲೋ ಇಟ್ ಮಿರಾಸ್ ದ ಪ್ರೆಸೆಂಟ್ ಸಿಸ್ಟಮ್ ದ ಗವರ್ಮೆಂಟ್ ನೀವು ಈ ತರನೇ ಗವರ್ಮೆಂಟ್ ಮುಂದುವರೆದ್ರೆ ನಿಮ್ಗೆ ಬಾಳೆನ್ ಖರೀದಿ ಮಾಡೋಕ್ಕೂ ಕಾಸಿರಲ್ಲ ಕೈ ಚಿಪ್ ಸಿಗುತ್ತೆ ಅಂತ ಏನು ಹೇಳಕ್ ಕೊಟ್ಟಿದರ ಅಂತ ಸಿಂಪಲ್ ಆಗಿ ಹೇಳಕ್ಕೆ ಇಸ್ ಇಸ್ ದ ಅಂಡರ್ ಬಾಟಮ್ ಲೈನ್ ಆಫ್ ದಿಸ್ ಯು ಐ ನೀವು ಹೇಳ್ಬಿಟ್ರಲ್ಲ ಬಾಟ್ ಆಫ್ ಲೈ ಅಲ್ಲ ಅಂದ್ಸ ಆಸ್ಕಿಂಗ್ ಯು ಸರ್ बिकॉज दैट ಶೋಸ್ ಲೈಕ್ ಸೀ ನಾನು ಏನು ಅಂತ ತೋರಿಸಿದೀನಿ ಇನ್ನ ಅದರ ಬಗ್ಗೆ ನೀವು ಹೇಳ್ಬೇಕಲ್ವಾ ಈಗ ನಾನು ಮತ್ತೆ ಹೌದು ಹೌದು ಅದರ ಸರ್ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ ಸರ್ ನಿಮ್ಮಿಂದ ತಿಳ್ಕೊಳೋದು ನಿಮಗೆನ್ ಅನ್ಸಕ್ಕೆ ಬಿಕಾಸ್ ಆರ್ ಯು ಓಕೆ ಆಸ್ ಆನ್ ಆಡಿಯನ್ಸ್ ಯು ಆಸ್ಕ್ ಯು ದಿಸ್ ಕ್ವಶನ್ ಏನ್ ಅಂತ ನೀವು ಹೇಳ್ತೀರಾ ಇದು ದ ಕೈಂಡ್ ಆಫ್ ಅಂದ್ರೆ ಮುಂದೆ ಲೈಕ್ ಇನ್ಫ್ಲೇಷನ್ ಕೋವಿಡ್ ವಾಟ್ ಸಿಸ್ಟಮ್ ಏನಂದ್ರೆ ಅಲ್ಲಿ ಎಲ್ಲರೂ ಮೆನ್ ಗೋ ಟು ದ ಮಾಸ್ ಅಂತ ನೀವೇಲ್ಲಾರು ಮಾಸ್ ಕಳಿಸ್ತಾ ಇದ್ರ ಅಂತ ಅಲ್ಲಿ ಹೇಳ್ತಾ ಇದ್ರ ಬಟ್ ಇಲ್ಲಿ ಫ್ಯೂಚರಿಸ್ಟಿಕ್ ನೋಡಿದ್ರೆ ಬಾಳೆಂತ ತೊಗೊಳೋದು ಕಾಸು ಇರಲ್ಲ ಅಂತ ಒಂದು ಸಿಂಬಾಲಿಕ್ ಆಗಿ ಹೇಳಿದ್ರಾ ಸೊ ಆರ್ಕಿಂಗ್ ಇಸ್ ದಿಸ್ ದ ಪ್ಲೇಸ್ ಯು ಯು ಆರ್ ಟಾರ್ಗೆಟಿಂಗ್ ಐ ಯು

ಎರೆ ಮೇಲೆ ಒಂದಷ್ಟು ಸಮಸ್ಯೆಗಳು ಕಾಣಿಸುತ್ತೆ ಆ ವಾರ್ನರ್ ಬರೋದಕ್ಕಿಂತ ಮುಂಚೆ ವಿಶ್ವದ ಜನಸಂಖ್ಯೆ ಎಂಟು ಬಿಲಿಯನ್ ದಾಟ್ತಾ ಇದ್ದೀನಿ ನಿಮಗೆ ಒಬ್ಬ ಮನುಷ್ಯನಾಗಿ ಹೇಳಿ ಸರ್ ಆ ಸಮಸ್ಯೆಗಳೆಲ್ಲವೂ ಕೂಡ ಆ ಸಮಯಕ್ಕೆ ನಮ್ಮ ನಾವೆಲ್ಲರೂ ನಾವು ಎಲ್ಲರೂ ಇದು ಎಲ್ಲಿವರೆಗೂ ಹೋಗಲ್ವ ನೀವೇ ನೀವೇ ನೀವ್ ಮಾಡಿ ನೀವು ನೋಡಿ ಅನ್ನೋವರೆಗೂ ಈ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಯು ಅಂಡ್ ಐ ಸೇರಿದ್ರೆ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸರ್ ಸರ್ ನಮಸ್ತೆ ಈಗ ಪ್ರಮುಖವಾಗಿ ಏನಂತಂದ್ರೆ ನೀವು ಒಂದೇ ಒಂದು ಡೈಲಾಗ್ ಹೇಳಿದ್ರಿ ಸಹಜವಾಗಿ ಸರ್ ಸಿನಿಮಾ ಅಂದಾಗ ಡೈಲಾಗ್ಗಳಿಗೂ ಒಂದು ಮಹತ್ವ ಇರುತ್ತೆ ಒನ್ ಡೈಲಾಗ್ ಅಲ್ಲಿ ಇಡೀ ಸಿನಿಮಾನ ಅರ್ಥ ಮಾಡಿಸ್ಕೊಂಡಂತ ಪ್ರಯತ್ನ ಆಗಿದೆ ಅಂತ ಹೇಳ್ಬೋದು ಸರ್ ಅಧಿಕಾರಕ್ಕಿಂತ ಅಧಿಕಾರ ಮುಖ್ಯ ಅನ್ನೋದು ಈ ಪವರ್ ಸಿಸ್ಟಮ್ನ ಸರ್ ಪರ್ಸನಲ್ ಲೈಫಲ್ಲಿ ಎಷ್ಟು ಬಿಲೀವ್ ಮಾಡ್ತಾರೆ ಯಾಕಂತಂದ್ರೆ ನೀವು ಒಬ್ಬ ರಾಜಕಾರಣಿಯ ವಿಂಗಲ್ಲೂ ಕೂಡ ಯೋಚನೆ ಮಾಡ್ತೀವಿ ಸೋಷಿಯಲ್ ಲೈಫ್ ವಿಚಾರವಾಗಿ ಅಂದ್ರೆ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇರ್ತೀವಿ ಸೊ ಈ ಸಾಧ್ಯತೆಗಳು ಅಂದ್ರೆ ನೀವು ತೋರಿಸುವಂತ ಸಿನಿಮಾ ಸಾಧ್ಯತೆಗಳು ಜನರಿಗೆ ಎಲ್ಲ ಅರ್ಥ ಆಗಿ ಬದಲಾಗುವಂತಹ ನಿಮ್ಗೆ ಹಿಂದಿನ ಸಿನಿಮಾಗಳು ಕೂಡ ಸಾಕಷ್ಟು ಸಂದೇಶವನ್ನು ಕೊಡುತ್ತೆ ಇವು ಐ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಎಷ್ಟು ಸ್ಫೂರ್ತಿ ಆಗ್ಬೋದು ಅನ್ನುವಂಥದ್ದು ಸರ್ ಅಲ್ಲ ಇದರಲ್ಲಿ ಒಂದಿದೆ ಆ್ಯಕ್ಚುಲಿ ಅದನ್ನ ಬಹಳ ಕಷ್ಟ ಆಗ್ಬೋದು ನಿಮ್ಗೆ ಅದು ಅರ್ಥ ಮಾಡ್ಕೊಳ್ಳೋದು ಅರ್ಥ ಮಾಡ್ಕೊಂಡ್ಬಿಟ್ರೆ ಮಾತ್ರ ನೀವು ನಿಜವಾಗಲು ಎಕ್ಸ್ಟ್ರಾಬಿಡ್ತೀರಾ ಫುಲ್ ಪಿಕ್ಚರ್ ಆಗಿರಲ್ಲ ಫುಲ್ ಪಿಕ್ಚರ್ ಬೇರೆ ತರನೇ ಇರುತ್ತೆ ನಿಮ್ಗೆಲ್ಲ ಮಜಾ ಸಿಗುತ್ತೆ ಎಲ್ಲ ರೀತಿಯೂ ಇರುತ್ತೆ ಬಟ್ ಒಂದು ಎಲಿಮೆಂಟ್ ಇದೆ ಅದು ಬಹಳ ಕಷ್ಟ ಅರ್ಥ ಆಗೋದು ಅದು ಯಾರೋ ಒಬ್ಬರಿಗೆ ಅರ್ಥ ಆದರೆ ಅವ್ರು ಹತ್ತು ಜನಕ್ಕೆ ಹೇಳಲೇಬೇಕು ಅಷ್ಟು ಮಾತ್ರ ಹೇಳ್ಬಲ್ಲೆ ಸರ್ ರಿಯಲ್ ಲೈಫಲ್ಲಿ ಪಿ ಸಾರ್ಗೆ ಪವರ್ ಸಿಕ್ಕರೆ ಏನಾಗುವಂಥ ಒಂದು ದೊಡ್ಡ ಡ್ರೀಮ್ ಇದೆ ಸರ್ ಏನ್ ಚೇಂಜ್ ಮಾಡುವಂಥ ಚಾಲೆಂಜ್ ಇದೆ ಸರ್ ತೋರಿಸಿದಿರಲ್ಲ ಪವರ್ ಸಿಕ್ಕರೆ ಏನ್ ಮಾಡ್ತೀನಿ ಅಂತ ಅಲ್ಲ ಸರ್ ಈ ಅದಕ್ಕೆ ಒಂದು ಪ್ರಶ್ನೆ ಅಷ್ಟೇನತ್ತೊಲ್ಯೂಷನ್ ಸುದೀರ್ಚಾರಿ ಕೇಳಿದ್ವಿ ಕನ್ನಡ ಚಿತ್ರೋದ್ಯಮದಲ್ಲಿ ಈ ಡಿಸೆಂಬರ್ ತಿಂಗಳು ಅನ್ನುವಂಥದ್ದು ಸ್ಟಾರ್ ಗಳಿಗೆ ಲಕೇಶ್ ತಂದು ರಿಲೀಸ್ ಮಾಡುವಂತದ್ದ ಅಥವಾ ನಿಮ್ಗೆ ಈ ಅದೃಷ್ಟದ ಬೇಕು ಮೇಲೆ ಇಷ್ಟೊಂದು ನಂಬಿಕೆ ಇದೆ ಮತ್ತೆ ಪರ್ಟಿಕ್ಯುಲರ್ ಆಗಿ ಈ ಕ್ಲಾಶ್ ವಿಚಾರವಾಗಿ ಹೇಗೆ ನೀವು ತಗೊಳ್ತಾ ಇದೀರ ಇಲ್ಲ ಆ ಥರ ಅಲ್ಲ ಏನಂದ್ರೆ ಈ ಹಾಲಿಡೇ ಸೀಸನ್ ನ ಎಲ್ಲರೂ ಬಯಸ್ತಾರೆ ಬಿಕಾಸ್ ಹಾಲಿಡೇಸ್ ಇದ್ದಾಗ ಜಾಸ್ತಿ ಜನ ಥಿಯೇಟ್ರಿಗೆ ಬರ್ತಾರೆ ಆ ಒಂದು ಇದಿರೋದ್ರಿಂದ ಎನಿ ನೋಡಿ ಹಾಲಿಡೇ ಸೀಸನಲ್ಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತವೆ ಎರಡು ಮೂರು ಸಿನಿಮಾಗಳು ಬರುತ್ತೆ ಏನಂದರೆ ಒಂದು ಧೈರ್ಯ ಹಾಲಿಡೇಸ್ ಇಲ್ಲದೆ ಇದ್ದಾಗ ಸ್ವಲ್ಪ ಭಯ ಇರುತ್ತೆ ಹಾಲಿಡೇಸ್ ಇದ್ದಾಗ ತಡ್ಕೊಳ್ಳೋದು ಎರಡು ಸಿನಿಮಾ ಅಲ್ಲ ಮೂರು ಸಿನಿಮಾ ಅಂತಾನೆ ಅಂತಲೇ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ತುಂಬ ಸಿನಿಮಾಗಳು ರಿಲೀಸ್ ಮಾಡ್ತಾರೆ ಆ ಥರ ಅಷ್ಟೇ ಅದು ಇನ್ನೇನಿಲ್ಲ ಹಾ ಸರಿ ಇಲ್ಲಿ ರಮೇಶ್ ಸರ್ ಸರ್ ಎರಡ್ ಸಾವಿರದ ಹತ್ತರಲ್ಲಿ ಸೂಪರ್ ಸಿನಿಮಾ ಬರುತ್ತೆ ಅದು ಎರಡ್ ಸಾವಿರದ ಮೂವತ್ತೈದಕ್ಕೆ ಭಾರತ ಹೇಗಿರುತ್ತೆ ಅನ್ನೋದು ಅಡ್ವಾನ್ಸ್ಡ್ ಕತೆ ತೋರಿಸಿದ್ದು ಹೇಗೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿನಿಮಾ ಎರಡ್ ಸಾವಿರದ ನಲವತ್ತರಲ್ಲಿ ಹೇಗಿರುತ್ತೆ ಅಂತ ಯು ಐ ಸಿನಿಮಾ ಸೂಪರ್ ಸಿನಿಮಾದ ಮುಂದುವರಿದ ಭಾಗನ ಅಥವಾ ಇದಕ್ಕೆ ಏನಾದ್ರು ಲಿಂಕ್ ಇದೆಯಾ ಅಲ್ಲ ಅದು ಮೂವತ್ತು ಅಂತ ಇದು ನಲವತ್ತು ಅಂತ ಹೆಂಗ್ ಬೇಕಾದ್ರೆ ಅನ್ಕೊಂಬಂದಿವಿ ಯಾಕಂದ್ರೆ ಹತ್ತು ವರ್ಷ ಮುಂದುವರೆದ ಮೇಲೆ ತೋರಿಸಿರೋದು ಇದು ಅಲ್ಲ ಸರ್ ಎಗೇನ್ ಕಂಟಿನ್ಯೂಷನ್ ಇರುತ್ತೆ ಆ ತರ ಇಲ್ಲ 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 ಆ ತರ ಏನಿಲ್ಲ ಆ ತರ ಆ ಸಬ್ಜೆಕ್ಟ್ಗೂ ಈ ಸಬ್ಜೆಕ್ಟ್ಗೂ ಸಂಬಂಧ ಇಲ್ಲ ಇದು ನಿಜ ಹೇಳ್ಬೇಕು ಅಂದ್ರೆ ಕಂಪ್ಲೀಟ್ಲಿ ಮೆಟಫರಿಕಲ್ ಆಗಿರುತ್ತೆ ಸಿನಿಮಾ ಒಂದಂತೂ ಹೇಳಕ್ ಇಷ್ಟಪಡ್ತೀನಿ ಸಿಂಬಾಲಿಸಮ್ ಜಾಸ್ತಿ ಇರುತ್ತೆ ಏನಂದ್ರೆ ನೀವು ಸಿನಿಮಾ ನೋಡಿ ಒಂದು ನಾರ್ಮಲ್ ಒಂದು ಕಮರ್ಷಿಯಲ್ ಸಿನಿಮಾ ತರ ನೀವು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಲ್ಲಿ ಟ್ವಿಸ್ಟ್ ಟರ್ನ್ ಅದೊಂಥರ ಇದ್ದೇ ಇರುತ್ತೆ ಅದು ಬಿಟ್ರೆ ನೀವು ಕರೆಕ್ಟ್ ಆಗಿ ನೋಡಿದ್ರೆ ತುಂಬಾ ಲೇಯರ್ಸ್ ಇರುತ್ತೆ ಅರ್ಥ ಆಗೋ ತುಂಬಾ ವಿಷಯಗಳಿರುತ್ತೆ ಅದು ಡಿಪೆಂಡಿಂಗ್ ಅಪಾನ್ ನೀವು ಅಷ್ಟೇ ಮೇಲೆ ಮತ್ತೆ ಡಿಪೆಂಡ್ ಅಷ್ಟೇ ಯಾರು ಹೆಂಗ್ ನೋಡ್ತಾರೆ ಟೀಸರ್ ನ ಒಬ್ಬೊಬ್ರು ಒಂದೊಂದ್ ರೀತಿ ಏನೋ ವಿಮರ್ಶೆ ಮಾಡ್ತಾ ಇದಾರೆ ಒಬ್ಬೊಬ್ರು ಒಂದೊಂದ್ ರೀತಿ ಯೋಚನೆ ಮಾಡ್ತಾ ಇದಾರೆ ಆತರ ಬಟ್ ಇಲ್ಲಿ ಒಂದೇ ಒಂದು ಪಾಯಿಂಟ್ ಮಾತ್ರ ಹೇಳಕ್ ಇಷ್ಟಪಡೋದು ಬಟ್ ಇಡೀ ಸಿನಿಮಾ ಬೇರೆ ಬೇರೆ ಲೇಯರ್ಸ್ ಇರುತ್ತೆ ಬೇರೆ ಬೇರೆ ತರನೇ ಇರುತ್ತೆ ಬೇರೆ ಬೇರೆ ಟಾಪಿಕ್ ಇರುತ್ತೆ ಅದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ あ、それからですよ。 ಸರ್ ವಾರ್ನರ್ ಅಲ್ಲೇ ವಾರಿದೆ ತುಂಬಾ ದೊಡ್ಡ ಎಚ್ಚರಿಕೆ ಥ್ಯಾಂಕ್ಸ್ ಒಳ್ಳೆಯ ಕಂಟೆಂಟ್ ಸೊ ಇಡೀ ಸಿನಿಮಾನ ಹಿಂದಿನ ಕಂಟೆಂಟ್ ನೋಡ್ಕೊ ಬಂದ್ರೆ ಅದು ಕಲರ್ಫುಲ್ಲು ಟೋನೇ ಬೇರೆ ಇದೆ ಕಲರ್ ಟಿಂಟೆ ಬೇರೆ ಇದೆ ಸೊ ಇದು ಈ ಕಂಟೆಂಟ್ ಬೇರೆ ತರ ಇದೆ ಜೊತೆಗೆ ನಿಮ್ಮ ಐಡಿಯಾಲಜಿ ಅಂದ್ರೆ ಪ್ರಜಾಕೀಯದ ಐಡಿಯಾಲಜಿ ಇಲ್ಲೂ ಎದು ಕಾಣಿಸ್ತಾ ಇದೆ ಸರ್ ಒಂದು ವಾರ್ನಿಂಗ್ ಕೊಡ್ತಾನೆ ಇದ್ರಿ ಒಂದಷ್ಟು ಗ್ಲಿಂಸಸ್ ಅಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ಒಂದು ಪಿಲ್ಲರ್ ಗಳ ಮೇಲೆ ಒಂದು ಮೀಡಿಯಾದ ಒಂದಷ್ಟು ಎಲ್ ಡಿ ಇದ್ರಲ್ಲಿ ಬರುತ್ತೆ ಅಂದ್ರೆ ಜನಗಳು ನೀವು ಸಾಯ್ತಾನೇರಿ ನಾವು ಬದುಕ್ತೀರಿ ಇರೋಣ ಅಂದ್ರೆ ಎಚ್ಚರಿಕೆ ಗಂಟೆ ಅಂದ್ರೆ ಬಡವರು ಬಡವರಾಗಿ ನಾವು ಚಂದಮಾಮ ಕೆತ್ತೆ ಹೇಳ್ಕೊಂಡು ಇರ್ತೀವನೋ ಪಾರ್ಟಿಗಳಿಗೆ ಇದು ದೊಡ್ಡ ಎಚ್ಚರಿಕೆ ಆಗಿರುತ್ತೆ ಅಂತ ಇಲ್ಲ ನಾನು ಹೇಳೋದಕ್ಕಿನ್ನ ಅದು ಅದು ನನ್ನ ಒಬ್ಬನ ವ್ಯೂ ಪಾಯಿಂಟ್ ಆಗುತ್ತೆ ನಾನು ಆದಷ್ಟು ನಿಮ್ಮೆಲ್ಲರ ವ್ಯೂ ಪಾಯಿಂಟ್ನ ತರೋಕೆ ಪ್ರಯತ್ನ ಪಡ್ತೀನಿ ಯಾವಾಗಲೂ ಯಾಕಂದರೆ ಒಂದು ಹೇಳ್ತೀನಿ ಕೇಳಿ ಒಂದು ಸಿನಿಮಾ ನಾನೊಂದು ಫ್ಯಾಮಿಲಿ ಬಗ್ಗೆ ಒಬ್ಬ ಹೀರೋ ಬಗ್ಗೆ ಕತೆ ಮಾಡಿದ್ರೆ ಅದು ಆ ಹೀರೋ ಬಗ್ಗೆ ಕತೆ ಆಗುತ್ತೆ ಅವನ ಎಮೋಷನ್ ಅವನಿದು ನೀವೆಲ್ಲ ನೋಡ್ತೀರಾ ಖುಷಿ ಪಡ್ತೀರಾ ನಿಮ್ಮನ್ನು ನೀವು ಆ ಹೀರೋ ನೋಡ್ಕೊತೀರಾ ಯಾರೋ ಒಬ್ಬರಿಗೆ ಏನೋ ಪ್ರಾಬ್ಲಮ್ ಆಗ್ತಾರು ಒಬ್ಬ ಹೀರೋ ಎದ್ದು ಬಂದರೆ ಫುಲ್ ಖುಷಿಯಾಗಿ ಬಿಸಿ ನೋಡಿದೀರ ಹೀರೋಗಳನ್ನ ಸೃಷ್ಟಿ ಮಾಡ್ತಾನೆ ಇರ್ತೀರಾ ಬಟ್ ನನ್ನ ಪ್ರಯತ್ನ ಯಾವಾಗಲೂ ಕೂಡ ಈ ಹೀರೋಗಳನ್ನ ಸೃಷ್ಟಿ ಮಾಡೋದೇ ಆಗಿರುತ್ತೆ ಅದೇನೋ ಗೊತ್ತಿಲ್ಲ ನಾನು ಆ ರೂಟಲ್ಲೇ ನನಗೆ ಮನಸ್ಸು ಎಳೀತದೆ ನನಗೆ ಹಲವಾರು ಒಟ್ಟಾಂತರ ಹೀರೋನ ಸೃಷ್ಟಿ ಮಾಡಬೇಕು ಅಂತ ಆಸೆ ಮೊದಲನೇ ಸಿನಿಮಾ ಇವತ್ತರೆಗೂ ಅದನ್ಸುತ್ತೆ ಅದನ್ನು ಬೇರೆ ಬೇರೆ ರೀತಿ ಪ್ರಯತ್ನ ಪಡ್ತೀನಿ ಅಷ್ಟೇ ಇಟ್ ಈಸ್ ನಾಟ್ ಆಕ್ಚುಲಿ ಅಬೌಟ್ ಯಾವುದೋ ಒಂದು ಪರ್ಟಿಕ್ಯುಲರ್ ಹೀರೋ ಕತೆ ಅಲ್ಲ ಇದು ಇದು ನಮ್ಮ ನಿಮ್ಮ ಕಥೆನೇ ಆಗಿರುತ್ತೆ ಬಟ್ ನಿಮ್ಗೆ ನೋಡೋದಕ್ಕೆ ನಿಜವಾದ ಹೀರೋ ಕಥೆನೂ ಆಗಿರುತ್ತೆ ಅದನ್ನು ಬಿಡೋಕ್ಕಾಗಲ್ಲ ಯಾಕಂದರೆ ದಟ್ ಈಸ್ ದ ಕಮರ್ಷಿಯಲ್ ಎಲಿಮೆಂಟ್ ಅದೇ ಆಕ್ಚುಲಿ ನಿಮ್ಮನ್ನು ಥಿಯೇಟರ್ ಕೂರಿಸೋದು ವಿ ಆಲ್ ನೀಡ್ ಸ್ಟೋರೀಸ್ ಎಕ್ಸೈಟಿಂಗ್ ಸ್ಟೋರೀಸ್ ಬೇಕು ತಿರುವುಗಳು ಬೇಕು ಎಲ್ಲವೂ ಇರುತ್ತೆ ಅದ್ರ ಜೊತೆಯಲ್ಲಿ ಒಂದು ಇನ್ನೊಂದು ಲೇಯರ್ ಇರುತ್ತೆ ಅಷ್ಟೇ ಆ ಥರ ಇದೆ ಓಕೆ ಸರ್ ಇಲ್ಲಿ ನವೀನ್ ಸರ್ ಹಾಂ ಸರ್ ಇದು ಉಪೇಂದ್ರ ಅವರ ಸ್ಟೈಲ್ ಏನು ಅಂತಂದರೆ ಏನನ್ನೂ ಹೇಳದೆ ಏನನ್ನೂ ತೋರಿಸದೆ ಸಿನಿಮಾ ರಿಲೀಸ್ ಮಾಡ್ತಾ ನೀವು ಇಷ್ಟು ದಿನದಲ್ಲಿ ಬರೀ ಒಂದು ಪೋಸ್ಟ್ ಇಟ್ಕೊಂಡು ಸಿನಿಮಾ ರಿಲೀಸ್ ಮಾಡಿದವ್ರು ನೀವು ಯು ಐ ಅಂತ ಬಂದಾಗ ತುಂಬ ವಿಷಯಗಳನ್ನು ರಿವೀಲ್ ಮಾಡ್ತಾ ಇದ್ದೀರಾ ಅಂದರೆ ಪೋಸ್ಟರ್ಸ್ ಬಂತು ಟೀಸರ್ ಬಂತು ಸಾಂಗ್ ವೀಡಿಯೋ ಸಾಂಗೇ ಬಿಟ್ಟರೆ ಈ ಥರದ್ದೆಲ್ಲ ಬಂದಾಗ ನೀವು ಬಿಟ್ಟಿರೋದೆಲ್ಲ ಜನಕ್ಕೆ ರೀಚ್ ಆಗ್ತಾ ಇದೆ ಇಷ್ಟಪಡ್ತಾ ಇದಾರೆ ಅನ್ನೋ ಖುಷಿ ಇದೆಯಾ ತುಂಬಾ ವಿಷಯಗಳನ್ನ ಹೇಳ್ತಾ ಇದೀನ ಅನ್ನೋ ಬೇಜಾರಿದ ಇಲ್ಲ ಇಲ್ಲ ಅದು ಒಂದು ವೈಯಕ್ತಿಕ ಬಟ್ ಈಗ ಪರಿಸ್ಥಿತಿ ಬೇರೆ ಚೇಂಜ್ ಆಗಿದೆ ಇದಕ್ಕೆ ನನಗೆ ಶ್ರೀಕಾಂತ್ಗೆ ನನಗೆ ನವೀನ್ಗೆ ನನಗೆ ಮನೋರು ತುಂಬಾ ಕ್ಲಾಶ್ ಗಳಾಗೋಗ್ಬಿಟ್ಟಿದೆ ಯಾಕಂದ್ರೆ ನಾನು ಯಾವಾಗ್ಲೂ ಆಸೆ ಪಡ್ತೀನಿ ಪ್ರತಿ ಒಂದೇ ಒಂದು ಇಂಚು ತೋರಿಸ್ಬಾರ್ದು ಅಂತ ನನ್ನ ಆಸೆ ಸಿನಿಮಾದಲ್ಲಿ ಬಟ್ ಈಗ ಟ್ರೆಂಡ್ ಬೇರೆ ತರ ಆಗಿದೆ ಈಗ ಎಲ್ಲಾ ಕಡೆ ರೀಚ್ ಆಗ್ಬೇಕು ಎಲ್ಲರಿಗೂ ಗೊತ್ತಾಗ್ಬೇಕು ಅಂದ್ರೆ ಈ ಟ್ರೈಲರ್ ಟೀಸರ್ ಅನ್ನೋ ಟ್ರೆಂಡ್ ಆಗಿದೆ ಅದನ್ನ ಬಿಡ್ಲೇಬೇಕು ಅನ್ನೋ ತರ ಸಾಂಗ್ಗಳು ಬಿಡ್ತಾರೆ ವಿಡಿಯೋಸ್ಗಳು ಬಿಡ್ತಾರೆ ಎಲ್ಲ ಸೊ ನನಗೆ ಯಾವಾಗಲೂ ಅದು ಮನಸ್ಸು ಒಪ್ಪಲ್ಲ ನಾನು ಆಸ್ ಎ ಡೈರೆಕ್ಟರ್ ಆಗಿ ನೆಕ್ಸ್ಟ್ ಪಿಕ್ಚರ್ ಟ್ರೈ ಮಾಡ್ತೀನಿ ನಾನು ಒಂದೇ ಒಂದು ಒಂದು ಒಂದೇ ಒಂದು ವಿಷಯ ತೋರಿಸ್ದೆ ಸಿನಿಮಾ ರಿಲೀಸ್ ಮಾಡಿ ಹಿಟ್ ಮಾಡಿ ತೋರಿಸ್ಬೇಕು ಅಂತ ನನ್ನ ಆಸೆ ಗೊತ್ತಿಲ್ಲ ಈಗೀಗ ಹೆಂಗ ಹೆಂಗಾಗ್ತಿದೆ ಸಿನಿಮಾಗಳು ಅಂದ್ರೆ ಒಂದು ಸಿಂಪಲ್ ಹೇಳ್ತೀನಿ ನನಗನ್ಸಿರೋದು ಹೇಳ್ತೀನಿ ನಾನು ಸರಿ ತಪ್ಪು ಅಂತ ಹೇಳ್ತಿಲ್ಲ ಇದನ್ನ ನೀವು ಬೇರೆ ಹತ್ರ ತಿಳ್ಕೊಬಾರ್ದು ಆಮೇಲೆ ಎಲ್ಲರೂ ಒಂದು ಟ್ರೆಂಡ್ ಅಲ್ಲಿ ಹೋಗ್ತಿದ್ದಾರೆ ಹೆಂಗೆ ಅಂದ್ರೆ ಈ ಟ್ರೈಲರ್ ಟ್ರೀಸನ್ ನ ಕಾನ್ಸೆಪ್ಟ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದು ಮದುವೆ ಮನೆ ಊಟಕ್ಕೆ ಹೋದಾಗ ಆ ಮದುವೆ ಮನೇಲಿರೋ ಎಲ್ಲಾ ಊಟನ ಒಂದ್ ಇಷ್ಟಿಷ್ಟ ಇಷ್ಟಿಷ್ಟು ಪ್ಲೇಟ್ ಅಲ್ಲಿ ಕೊಟ್ಟು ನೋಡ್ಕೊಳ್ಳಿ ಅದ್ರ ಇಡೀ ಸಿನಿಮಾ ಹೆಂಗಿದೆ ಅಂತ ಗೊತ್ತಾಗೋಯ್ತು ಅಲ್ವಾ ಸರ್ ಇದು ಗೊತ್ತಿಲ್ಲ ನನಗೆ ಇದು ಪ್ಲಸ್ ಮೈನಸ್ ಗೊತ್ತಿಲ್ಲ ಬಟ್ ಈ ಟ್ರೆಂಡ್ ಹಂಗಿದೆ ಏನು ಮಾಡಕ್ಕಾಗಲ್ಲ ಹೇಗಿದೆ ಜನ ಬರಬೇಕು ಅಂದ್ರೆ ಇದು ಮಾಡಲೇಬೇಕು ಅಂತಿದೆ ಬಟ್ ಹಂಗಂತ ಇದನ್ನ ಹೊಡೆದೂ ಮಾಡ್ಬೋದು ಇಲ್ಲ ಅಂತೇನಿಲ್ಲ ಆ ಕ್ಯೂರಿಯಾಸಿಟಿ ಕ್ರಿಯೇಟ್ ಬೇರೆ ಥರನೂ ಮಾಡ್ಬೋದು ಆದಷ್ಟು ನಾವು ಅದಕ್ಕೆ ಟ್ರೈ ಮಾಡಿದೀವಿ ಇದ್ರಲ್ಲಿ ಆದಷ್ಟು ತುಂಬ ವಿಷಯಗಳನ್ನ ಬಿಟ್ಕೊಟ್ಟಿಲ್ಲ ಏನಿದ್ರು ಒಂದು ವರ್ಲ್ಡ್ ಕ್ಲಿಪ್ಸ್ ತೋರಿಸಿದೀವಿ ಒಂದೆಲ್ಲೋ ಒಂದು ಸಣ್ಣದಾಗಿ ಇನ್ನೊಂದು ಕೇವಲ ಒಂದು ಫಿಫ್ಟೀನ್ ಡೇಸೇ ಇರೋದ್ರಿಂದ ನಮ್ಗೆ ಇವಾಗ ಬೇಕೇ ಬೇಕಾದ್ರೆ ಯಾವಾಗ ರಿಲೀಸ್ ಆಗುತ್ತೋ ಏನೋ ಅನ್ನೋ ಡೌಟ್ಗಳು ಎಲ್ಲರಲ್ಲೂ ಇದೆ ಸೊ ಇದು ರಿಲೀಸ್ ಆಗ್ತಿದ್ಯಪ್ಪ ಎಲ್ಲ ಲ್ಯಾಂಗ್ವೇಜ್ ಆಗ್ತಿದೆ ತೋರ್ಸಕ್ಕಾರೆ ನಾವು ಮಾಡಲೇಬೇಕು ಇದನ್ನ ಸೊ ಒಂದು ಅನಿವಾರ್ಯವಾಗಿತ್ತು ಪ್ಲೇಸ್ ಆಮೇಲೆ ಇದು ನೀವು ನೋಡಿದಾಗ ಸಿನಿಮಾಗೆ ತುಂಬ ಪ್ಲಸ್ ಆಗುತ್ತೆ ಯಾಕಂದ್ರೆ ಈ ಮೈಂಡ್ ಸೆಟ್ನ ನೀವು ಸಿನಿಮಾ ನೋಡಿದಾಗ ತುಂಬ ವಿಷಯಗಳು ಅರ್ಥ ಆಗತ್ತೀವಿ ಸೊ ಅದಕ್ಕೋಸ್ಕರ ಇದನ್ನ ಇದು ಮಾಡು ಸರ್ ಶಾಂತ ಐ ಮತ್ತು ಹಾಂ ಹೌ ಮಚ್ ಇಸ್ ದ ಕ್ಯಾರೆಕ್ಟರ್ ಕಲ್ಕಿ ಕ್ಲೋಸ್ ಟಿ ಯು ಇನ್ ರಿಯಲ್ ಲೈಫ್ ಸರ್ ದಟ್ ಕ್ಯಾರೆಕ್ಟರ್ ಕಲ್ಕಿ ನೈಟ್ ನಾವು ಕಲ್ಕಿ ಅಂದ್ಕೊಂಡಿರೋದು ನೀವು ಟಿಶ್ಯುನ್ ಟಿಶ್ಯೂ ಅಂತ ಇದ್ದೀರಲ್ಲ ಅದೇ ದ ಡಿಸ್ಟ್ರಾ ಅಲ್ಲ ಕಲ್ಕಿ ಹೆಂಗಿರುತ್ತೆ ದೊಡ್ ಇಸ್ ಯು ರೆಫ್ರಾಜಿನೇಷನ್ ಅಪೋಟೋ ಅಲ್ಲಿ ನೋ ವಾಟ್ ಅಬ್ ಐ ಯು ಹಾವ್ ಇಮ್ಯಾಜಿನ್ ಬಾ ಯು ಅ ಸಿ ದ ಕಲ್ಗೋ ಪಿ ಲೋ ನೋ ನೋ ಲಾಸ್ಟ್ ಟೈಮ್ ಈಸ್ ನೋ ಬುಡಿ ನೋಸ್ ಸರ್ ನೋ ನೋಡ್ ಬುಡಿ ಮೋಸ್

ಅದು ನನಗೆ ಎಷ್ಟು ಮಾಡಿದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಕೊನೆಗೆ ಇವರೆಲ್ಲ ತಳ್ಳಬೇಕು ಹಾಕಿ ಸಾರ್ ಸಾಕು ಸರ್ ಹೊರಡಿ ಸರ್ ಅಂತ ಸೊ ಅದನ್ನು ಭಾಳಷ್ಟು ಮಾಪಟ್ಟಿದೆ ಶ್ರೀಕಾಂತ್ ನವೀನು ಮನೋಹರ್ ಅವರು ಎಲ್ಲ ನಾನು ಮಾಡ್ತಾನೆ ಇರ್ತೀನಿ ಅದನ್ನು ನನಗೆ ಇನ್ನೂ ಏನೋ ಮಾಡ್ಬೇಕು ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ ಬಟ್ ಎಲ್ಲ ಡೈರೆಕ್ಟರ್ಗೂ ಇರುತ್ತೆ ಅದು ಆ್ಯಕ್ಚುಲಿ ಇಲ್ಲ ಅಂತಲ್ಲ ಬಟ್ ಖಂಡಿತ ಅದು ನೀವೆಲ್ಲ ಖುಷಿಯಾದ್ರೂ ಅಷ್ಟೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ ಇನ್ನೇನಿಲ್ಲ ಸರ್ ನಿಮ್ಮ ಸಿನಿಮಾಗಳು ಡೈರೆಕ್ಷನ್ ಸಿನಿಮಾಗಳಲ್ಲಿ ನೋಡ್ತಾ ಹೋದಾಗ ಪೊಲಿಟಿಕಲ್ ಕನೆಕ್ಷನ್ಸ್ ನ ಕೊಡ್ತಾ ಹೋಗ್ತಾ ಇರ್ತಾರೆ ಸಿನಿಮಾದಲ್ಲಿ ಅಂದ್ರೆ ಹೆಂಗಿರುತ್ತೆ ರಾಜಕೀಯ ವ್ಯವಸ್ಥೆಯಲ್ಲಿ ಡೈಲಾಗ್ ಬರೋದ್ರಿಂದ ಈ ಏನ್ ಡಿಫ್ರೆನ್ಸ್ ಇದೆ ಸರ್ ಹಿಂದಿನ ಪೊಲಿಟಿಕಲ್ ಇದಕ್ಕೂ ಈಗ ಮತ್ತೆ ಫೋರ್ಟಿಗೆ ತೋರಿಸಿದೆ ಹಾಗಾಗಿ ಅಲ್ಲಲ್ಲ ಏನಂದ್ರೆ ನಾವೆಲ್ಲ ಏನಂತ ಕಂಡಿದ್ದೀವಿ ನಮ್ಮ ನಾವೆಲ್ಲ ಪಾರ್ಟ್ ಅಂಡ್ ಪಾರ್ಸಲ್ ಅಂತ ಸಿಸ್ಟಮ್ ಪಾಲಿಟಿಕ್ಸ್ ನಮ್ಗೆ ಸಂಬಂಧ ಇಲ್ಲದೆ ಇಲ್ಲವೇ ಇಲ್ಲ ನೀವು ಇಲ್ಲಿಂದ ಹೊರಡೆ ಹೋಗ್ತಿದ್ರೆ ಪಾಲಿಟಿಕ್ಸ್ ಸ್ಟಾರ್ಟ್ ಆಗುತ್ತೆ ಯಾವ ರೀತಿ ನೀವು ಆಫೀಸಲ್ಲಿ ಆಗ್ಬೋದು ಅಥವಾ ರೋಡಲ್ಲಿ ಆಗ್ಬೋದು ಅಥವಾ ಇದ್ದೇ ಇರುತ್ತೆ ನಮ್ಗೆ ಗೊತ್ತಿರಲ್ಲ ಅಷ್ಟೇ ಇವತ್ತ ಎಲ್ಲ ಇದರಲ್ಲೂ ಕೂಡ ಪಾರ್ಟ್ ಬಂದಿರುತ್ತೆ ಕೆಲವರು ಅದನ್ನೇ ಹೇಳ್ತೀವಿ ಬಟ್ ಈ ಸಿನಿಮಾ ಅದಲ್ಲ ಅದು ಅಂಡರ್ ಕರೆಂಟ್ ಅಲ್ಲಿ ಇರುತ್ತೆ ಅಷ್ಟೇ ಹೊರತು ಬೇರೆ ನೋಡ್ತೀರಾ ನೀವು ಅದು ಸಿನಿಮಾದ ಕ್ಲಿಪ್ಸ್ ಗಳನ್ನ ನೋಡಿದಾಗ ಸಿ ಜಿ ವರ್ಕ್ ಈ ಈ ಸಿನಿಮಾದಲ್ಲಿ ಬಟ್ ಹಿಂದಿನ ಸಿನಿಮಾದಲ್ಲಿ ಬರೋದು ಇದರಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಅನ್ಸುತ್ತೆ ಅದ್ರದ ಕಷ್ಟ ನಷ್ಟಗಳು ಹೇಗಿತ್ತು ಅದಕ್ಕೆ ನೋಡಿ ನವೀನ್ ಅವರು ನಿರ್ಮಲ್ ಅವರಿಗೆ ಅವರೇ ಎಲ್ಲ ಮಾಡಿ